ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತು ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿತಃ ಕುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ನಿನ್ನೆವರೆಗೂ ವಿನುತಾದೇವಿಯ ಮಗನಾಗಿರುವಂತಹ ವೈನತೇಯ ಗರುಡ ಭಗವಂತನ ಆಶೀರ್ವಾದವನ್ನು ಪಡೆದು ಗರುಡ ವಾಹನ ಅಂತ ಅನ್ಸ್ಕೊಂಡಿರುವಂತಹ ಆ ಭಗವಂತನ ವಿಶೇಷವಾದ ಅನುಗ್ರಹವನ್ನು ಪಡೆದಂತಹ ಗರುಡ ದೇವರು ಅಮೃತವನ್ನ ತೆಗೆದುಕೊಂಡು ಬಂದಿದ್ದಾರೆ. ತೆಗೆದುಕೊಂಡು ಬಂದು ತಾಯಿ ಮಕ್ಕಳು ಕದ್ರು ನಾಗಗಳು ಇರುವಂತಹ ಜಾಗಕ್ಕೆ ಬಂದು ಆ ಅಮೃತವನ್ನ ಕೊಟ್ಟರು. ನಾವು ನಿನ್ನೆ ತಿಳಿದ ಹಾಗೆ ತಮ್ಮ ತಾಯಿಯನ್ನ ಬಿಡಿಸಿ ಕರ್ಕೊಂಡು ಹೋಗಿದ್ದಾರೆ. ಈ ತಾಯಿ ಉಪದೇಶ ಮಾಡಿದ್ದಾಳೆ ಮಕ್ಕಳಿಗೆಲ್ಲ, ಹೋಗಿ ಶುದ್ಧವಾಗಿ ಸ್ನಾನ ಮಾಡಿ ಬರ್ರಿ. ದರ್ಭಾಸನದ ಮೇಲೆ ಆ ಅಮೃತ ಕಲಶವನ್ನು ಇಟ್ಟಿದ್ದಾರೆ. ಗರುಡನ ಮಾತಿನಂತೆ ಇಂದ್ರದೇವರು ಯಾವಾಗ ಆ ಅಮೃತ ಕಲಶ ಇಟ್ರೋ ಅವರಲ್ಲಿ ಸ್ನಾನಕ್ಕೆ ಹೋಗಿದ್ದಾರೆ. ಈ ಕಡೆ ಆ ಅಮೃತವನ್ನ ತೆಗೆದುಕೊಂಡು ಬಂದಿದ್ದಾರೆ. ಬಂದು ನೋಡ್ತಾರೆ, ಅಮೃತ ಇಲ್ಲೇ ಇಲ್ಲ. ಕುಶಾಸನದ ಹತ್ತಿರ ಬಂದಿದ್ದಾವೆ, ತಿನ್ನಬೇಕು, ಅಮೃತವನ್ನು ಸ್ವೀಕಾರ ಮಾಡಬೇಕು ಅಂತ. ಆದ್ರೆ ಅಮೃತವೇ ಇಲ್ಲ. ತೆಗೆದುಕೊಂಡು ಹೋಗಿದ್ಯಾರು ಮತ್ತು ಆ ಮೋಸ ಹೋಗಿದ್ದು ಎರಡೂ ಅವರಿಗೆ ಗೊತ್ತಾಗಿದೆ. ಗರುಡ ದೇವ ನಮಗೆ ಮೋಸವನ್ನ ಮಾಡಿದ್ದಾನೆ ಅಂತ ಚೆನ್ನಾಗಿ ಗೊತ್ತಾಗಿದೆ. ಅಥಾಗತಾಸ್ತದಾ ಮುದ್ದೇಶಂ ಸರ್ಪ ಸೋಮಾರ್ತಿನಸ್ತದಾ. ಅಮೃತವನ್ನು ಹೆಗ್ಗರ ಮಾಡಿ ಪಾನ ಮಾಡಬೇಕು, ಅಮರರಾಗಬೇಕು ಅಂತ ಆ ನಾಗಗಳಿಗೆ ಉದ್ದೇಶ. ಆದರೆ ಆ ದರ್ಭಾಸನದ ಮೇಲೆ ಆ ಅಮೃತವನ್ನು ಇಟ್ಟಿದ್ರು, ಇಡೋ ಪುರುಸೊತ್ತಿಲ್ಲ, ತೆಗೆದುಕೊಂಡು ಹೋಗ್ಬಿಟ್ರು. ಯಾರು? ಇಂದ್ರದೇವರು. ಒಂದೆರಡು ಹನಿ ಆ ದರ್ಭೆಯ ಮೇಲೆ ಬಿದ್ದಿತ್ತಂತೆ. ಒಂದೆರಡು ಹನಿಯಾರ ಇರ್ಬೋದಲ್ಲ ಅಂತ ಹೇಳಿ ಆ ಸರ್ಪಗಳು ಆ ದರ್ಭಾಸನವನ್ನ ನೆಕ್ಕಿದ್ದಾವೆ. ಚೂಪಾಗಿರುವಂಥದ್ದು ಯಾವುದು? ಆ ದರ್ಭೆ. ಆ ದರ್ಭೆಯನ್ನು ಯಾವಾಗ ಇವು ನೆಕ್ಕಿದ್ದಾವೋ ನಾಲಿಗೆಯಿಂದ, ಆ ನಾಲಿಗೆ ಎರಡಾಗಿರುವಂಥದ್ದು, ಸೀಳಿ ಇಬ್ಬಾಗ ಆಗಿರುವಂಥದ್ದು. ಅವತ್ತಿನಿಂದ ನಾಗಗಳಿಗೆ ದ್ವಿಜಿಹ್ವಾ ಅಂತ ಹೇಳಿ ಹೆಸರನ್ನ ಪಡ್ಕೊಂಡಿರುವಂಥದ್ದು. ಅಮೃತದ ಸಂಪರ್ಕದಿಂದ ದರ್ಭೆಗಳು ಅವತ್ತಿನಿಂದ ಪವಿತ್ರ ಪವಿತ್ರ ಅಂತ ಅನಿಸ್ಕೊಳ್ಳಿದ್ದಾವೆ. ದರ್ಭಾಸ್ತೇಥ ಪವಿತ್ರಿಣಃ, ಅವತ್ತಿನಿಂದ ಶುಭ ಕರ್ಮಗಳಿಗೆ ವಿಶೇಷವಾಗಿ ಎಲ್ಲ ಕರ್ಮಗಳಲ್ಲಿ ಆ ದರ್ಭೆಯನ್ನ ಬಳಸ್ತಾ ಇದ್ದಾರಪ್ಪ. ಏವಂ ತದಮೃತಂ ತೇನ ಹೃತಮಾಹೃತಮೇವ ಚ ದ್ವಿಜಿಹ್ವಾಶ್ಚ ಕೃತಾ ಸರ್ಪ ಗರುಡೇನ ಮಹಾತ್ಮನ. ಮಹಾಭಾರತ ಆದಿಪರ್ವದಲ್ಲಿ ಬರುವಂಥದ್ದು. ಗರುಡದೇವ ಸುಂದರವಾದ ರೆಕ್ಕೆಗಳು ಉಳ್ಳಂಥವನು, ಕದ್ರುವಿನ ದಾಸ್ಯದಿಂದ ತನ್ನ ತಾಯಿಯನ್ನ ಮುಕ್ತಳನ್ನಾಗಿ ಮಾಡಿದ್ದಾನೆ. ಮಾತೃ ಮತ್ತು ಪಿತೃ ಇಬ್ಬರ ಪರಮ ಭಕ್ತ ಅಂತ ಪ್ರಖ್ಯಾತನಾದ. ತಾಯಿಯ ಮಾತನ್ನೂ ನಡೆಸ್ದ, ತಂದೆಯ ಮಾತನ್ನೂ ನಡೆಸಿದ್ದಾನೆ. ಹಿಂದೆಲ್ಲ ನಾವು ಕೇಳಿದ್ದೇವೆ. ವಿಶೇಷವಾಗಿ ಕಶ್ಯಪರ ಮತ್ತು ವಿನುತಾದೇವಿಯ ಅನುಗ್ರಹವನ್ನು ಪಡೆದಂಥವನು. ಈ ಗರುಡನ ಮಹಿಮೆಯನ್ನ ಇಲ್ಲಿವರೆಗೂ ನಾವು ಕೇಳ್ತಾ ಬಂದಿದ್ದೀವಿ. ಅಮೃತವನ್ನ ತೆಗೆದುಕೊಂಡ್ ಬಂದಿರುವಂಥದ್ದು, ಅಮೃತಾನಯನದ ಕಥೆಯನ್ನ ಕೇಳಿದ್ದೀವಿ. ಇದನ್ನು ಯಾರು ಕೇಳ್ತಾರೋ ಈ ಕಥೆಯನ್ನ ಅವರಿಗೆ ವಿಶೇಷವಾಗಿ ಭಗವಂತನ ಅನುಗ್ರಹ ಆಗತ್ತೆ. ಎರಡನೇದ್ದು ತಂದೆ ತಾಯಿಯ ಮೇಲೆ ಭಕ್ತಿ ಉಂಟಾಗತ್ತೆ. ಗರುಡದೇವರ ಅನುಗ್ರಹದಿಂದ ವೇದಗಳ ಜ್ಞಾನ ನಮ್ಮ ನಮ್ಮ ಯೋಗ್ಯತಾನುಸಾರವಾಗಿ ಆಗುವಂಥದ್ದು. ಇಲ್ಲಿ ನಮಗೊಂದೆರಡು ಪ್ರಶ್ನೆ ಬರುತ್ತೆ. ಹಾಗಾದ್ರೆ ಈ ಎಲ್ಲ ಕತೆ ಹೇಳಿದ್ದೀರಲ್ಲ, ಇದೆಲ್ಲ ನಡೆದಿರೋದು ನಿಜಾನ ಅಂತ ಒಂದು ಪ್ರಶ್ನೆ. ಎರಡನೇದ್ದು, ಈ ಅಮೃತವನ್ನ ತೆಗೆದುಕೊಂಡು ಬರುವಂತಹ ಏನು ಕಥೆ ಇದೆ ಅಲ್ಲ, ಇದರೊಳಗೇನಾದ್ರೂ ರಹಸ್ಯ ಇದೆನಾ? ಬರೇ ಅಮೃತ ತಗೊಂಡ್ಬಂದ್ರು ಕೊಟ್ರು ಅವರಿಗೆ ಸಿಗಲಿಲ್ಲ ಅನ್ನೋದಷ್ಟೇನಾ, ಅಥವಾ ಏನಾರ ಇದೇನ ಒಳಗಡೆ? ಏವಂ ಆಧ್ಯಾತ್ಮನಿಷ್ಠಂ ಹಿ ಭಾರತಂ ಸರ್ವಮುಚ್ಚತೆ, ಒಳಗಿನ ರಹಸ್ಯ ಏನು? ಇದು ಎರಡನೇ ಪ್ರಶ್ನೆ. ಮತ್ತೆ ಅಮೃತ ಇದೆ ಅಲ್ಲ, ಅದು ನೀರಿದ್ದ ಹಾಗೆ ದ್ರವರೂಪದಲ್ಲಿರುವಂಥದ್ದ? ಇನ್ನು ಮೂರನೇ ಪ್ರಶ್ನೆ. ಆಮೇಲೆ ಅಮೃತ ಕಲಶ ಇದೆ ಅಲ್ಲ, ಅದು ಎಷ್ಟು ದೊಡ್ಡದೇ ಆಗಿರುವಂಥದ್ದು? 33 ಕೋಟಿ ದೇವತೆಗಳು ಕುಡಿದ್ರು ಅದು ಯಾಕೆ ಖಾಲಿ ಆಗಿಲ್ಲ? ಇಷ್ಟು ಜನ ದೇವತೆಗಳು ಕುಡಿಬೇಕಲ್ಲಪ್ಪ ಅಮೃತವನ್ನ, ಇನ್ನು ಯಾಕೆ ಖಾಲಿ ಆಗಿಲ್ಲ? ಅಥವಾ ಕುಡಿದಷ್ಟು ಅದೇನಾರ ಅಕ್ಷಯವಾಗುವಂತಹ ಪದಾರ್ಥವೇ? ಇವೆಲ್ಲ ಪ್ರಶ್ನೆಗಳು ನಮ್ಮ ತಲೆಯಲ್ಲಿ ಬರುವಂಥದ್ದು. ಈ ಎಲ್ಲ ಪ್ರಶ್ನೆಗಳಿಗೆ ಶ್ರೀಮದಾಚಾರ್ಯರು ಜೀವೋತ್ತಮರಾಗಿರುವಂತಹ ನಮ್ಮ ಗುರುಗಳು ಒಳ್ಳೆಯ ಆಧ್ಯಾತ್ಮಿಕವಾದ ಸುಂದರವಾದ ಉತ್ತರವನ್ನ ನಮಗೆ ಆ ಮಹಾಭಾರತದ ತಾತ್ಪರ್ಯ ನಿರ್ಣಯದಲ್ಲಿ ಕೊಟ್ಟಿರುವಂಥದ್ದು. ಅಮೃತ ಅನ್ನುವಂಥದ್ದು ಇದು ಜಡದ್ರವ್ಯವಾಗಿರದೆ ಆಧ್ಯಾತ್ಮಿಕವಾದ ಸಂದೇಶವನ್ನ ಕೊಡ್ಲಿಕ್ಕೆ ಹೊರಟಿರುವಂಥದ್ದು. ಅಮೃತ ಅಂದ್ರೆ ಪರಮಾತ್ಮ.
ವಿಷ್ಣು, ಹರಿ ಅನ್ನುವಂಥ ಅರ್ಥ ಇದೆ. ಮಹಾಭಾರತದಲ್ಲಿ ಸರ್ವೋತ್ತಮವಾಗಿರುವಂತಹದ್ದು ಅಂತ ಏನಾದ್ರೂ ಇದ್ರೆ ಅದು ಅಮೃತವೇ, ಅಂದ್ರೆ ಭಗವಂತ. ಅದನ್ನ ಶಬ್ದಕಲ್ಪದ್ರುಮದಲ್ಲಿ ಹೇಳ್ತಾರೆ. ಇಂದ್ರಿಯೇಭ್ಯಃ ಪರಾಹ್ಯರ್ಥಃ ಅರ್ಥೇಭ್ಯಶ್ಚ ಪರಂ ಮನಃ ಮನಸಸ್ತು ಪರಾ ಬುದ್ಧಿಃ ಬುದ್ಧೇರಾತ್ಮಾ ಮಹಾನ್ ಪರಃ ಮಹತಃ ಪರಮೌವ್ಯಕ್ತಂ ಅವ್ಯಕ್ತಾತ್ ಅಮೃತಃ ಪರಃ. ಶಬ್ದಕಲ್ಪದ್ರುಮ ಹೇಳ್ತಾ ಇದೆ. ಅಮೃತಾನ್ನ ಪರಂ ಕಿಂಚಿತ್ ಸಾಕಾಷ್ಟಾ ಸಾ ಪರಾಗತಿ. ಕಾಟಕ ಉಪನಿಷತ್ತಿನಲ್ಲಿ ಪ್ರಥಮಾಧ್ಯಾಯದ ತೃತೀಯಾವಲ್ಲಿಯಲ್ಲಿ ಅಮೃತನನ್ನೇ ಪುರುಷ ಅನ್ನೋ ಶಬ್ದದಿಂದ ಸಂಬೋಧಿಸಿದ್ದಾರೆ. ಅಂದ್ರೆ ಅಮೃತ ಅಂದ್ರೆ ಅರ್ಥ ಏನೀಗ? ಸಾಕ್ಷಾತ್ ಭಗವಂತ. ಇಂದ್ರಿಯಗಳ ಅರ್ಥ, ವಿಷಯ, ಮನಸ್ಸು ಇವುಗಳ ಜಡ ಇಂದ್ರಿಯಗಳ ಪದಾರ್ಥವಾಗಿರದೆ, ಪರ್ಯಾಯವಾಗಿರದೆ ಆ ಅಭಿಮಾನಿ ದೇವತೆಗಳ ಒಂದು ಪರವಾಗಿ ಅರ್ಥವನ್ನು ಹೇಳ್ತಾರೆ. ಇದೇ ಅರ್ಥವನ್ನೇ ಭಗವದ್ಗೀತೆಯಲ್ಲೂ ನಾವು ಕಾಣಬಹುದು. ಇಂದ್ರಿಯಾಣಿ ಪರಾಹ್ಯಾನೂರಿಂದ್ರಿಯೇಭ್ಯಃ ಪರಂ ಮನಃ ಮನಸಸ್ತು ಪರಾಬುದ್ಧಿ ಯೋ ಬುದ್ಧೇ ಪರತಸ್ತು ಸಹ. ಭಗವದ್ಗೀತಾದಲ್ಲಿ ಬಂದಿರುವಂತಹ ಶ್ಲೋಕ. ಗೀತಾ ತಾತ್ಪರ್ಯದಲ್ಲಿ, ಕಾಟಕ ಉಪನಿಷತ್ ಭಾಷ್ಯದಲ್ಲಿ ಇಂದ್ರಿಯಾಭಿಮಾನಿಗಳ ವಿವರವನ್ನ ತಾರತಮ್ಯಕ್ಕೆ ಅನುಗುಣವಾಗಿ ಶ್ರೀಮದಾಚಾರ್ಯರು ನಮಗೆ ತಿಳಿಸ್ಕೊಡ್ತಾರೆ. ಸರ್ವೇಭ್ಯಃ ಪ್ರವರಾ ದೇವ ಇಂದ್ರಾದ್ಯಾ ಇಂದ್ರಿಯಾತ್ಮಿಕಾಃ. ಈ ಕಥೆಯಲ್ಲಿ ನಾವು ಪ್ರಾಮಾಣಿಕವಾಗಿ ತಿಳಿಯುವಂತಹ ಅತ್ಯದ್ಭುತವಾದ ಸಂದೇಶ ಒಂದಿರುವಂಥದ್ದು. ಈ ಕಥೆಯಲ್ಲಿ ಸೋಮಾನಯನ ಅಂತ ನಾವು ಇಟ್ಕೊಂಡ್ರೆ ಬಹಳ ಸುಲಭವಾಗಿ ನಮಗೆ ಅರ್ಥ ಆಗ್ತದೆ. ಸೋಮ ಶಬ್ದ ವಾಚ್ಯನಾಗಿರುವಂಥವನು ಭಗವಂತ, ಅವನನ್ನ ತಿಳಿಸ್ಲಿಕ್ಕೆ ಹೊರಟಿರುವಂಥದ್ದು, ಭೂಮಿಗೆ ತಂದಿರುವಂಥದ್ದು, ಭಗವಂತನ ಮಹಿಮೆಯನ್ನ ನಾವು ಇಲ್ಲಿ ತಿಳಿಯುವಂಥದ್ದು. ಗರುಡದೇವರು ಆ ವಿನುತಾದೇವಿಯ ಮಗ ಅಂತ ಅನಿಸ್ಕೊಂಡಿರುವಂಥದ್ದು, ಕಶ್ಯಪರ ಮಹಾಮಹಿಮೆ, ಅವರ ತಪಸ್ಸು, ಇವೆಲ್ಲವೂ ಮೇಲ್ನೋಟಕ್ಕೆ ಕಂಡ್ರು ಅದರೊಳಗಿರುವಂತಹ ವಿಶೇಷವಾದ ಆಧ್ಯಾತ್ಮಿಕವಾದ ರಹಸ್ಯವನ್ನ ನಾವು ತಿಳಿಬೇಕಪ್ಪ. ಕೃಷ್ಣ ಯಜುರ್ವೇದದ 6ನೇ ಅಷ್ಟಕದ ಪ್ರಥಮ ಆ ಅಧ್ಯಾಯದಲ್ಲಿ, ಪ್ರಪಾಠಕದಲ್ಲಿ 6ನೇ ಅನುವಾಕಿನಲ್ಲಿ ಇದರೆಲ್ಲರ ವಿವರವನ್ನ ಚೆನ್ನಾಗಿ ಕೊಡ್ತಾರೆ. ನಾವಿದರಿಂದ ತಿಳಿಯುವಂಥದ್ದೇನು ಈ ಕಥೆಯಿಂದ ಅಂತ ಕೇಳಿದ್ರೆ, ಕಶ್ಯಪರ ಪತ್ನಿಯಾಗಿರುವಂತಹ ಕದ್ರು ಮತ್ತು ಸುಪರ್ಣಿ, ಸುಪರ್ಣ ಅಂತ ಹೆಸರು ಯಾರಿಗೆ? ಗರುಡ ದೇವರಿಗೆ. ಸುಪರ್ಣಿ ಅಂದ್ರೆ ಅವಳ ತಾಯಿ, ಅಂದ್ರೆ ಯಾರು? ವಿನುತಾದೇವಿ. ಇವರಿಬ್ಬರು ಪರಮಾತ್ಮನ ಸ್ವರೂಪದ ವಿಷಯದಲ್ಲಿ ವಾದ ವಿವಾದವನ್ನ ಮಾಡಿದ್ದಾರೆ. ವಾದದಲ್ಲಿ ಕದ್ರು ಗೆದ್ದಿದ್ದಾಳೆ. ಸುಪರ್ಣಿಗೆ ಹೇಳಿದ್ಲು, ನೀನು ನನ್ನ ದಾಸಿಯಾಗಿರಬೇಕು. ನಾವು ಹಿಂದೆಲ್ಲ ಕತೆ ಕೇಳಿದ್ದೀವಿ, ನೀನು ನನ್ನ ದಾಸಿಯಾಗಿರಬೇಕು, ಒಂದು ವೇಳೆ ನಿನಗೆ ದಾಸ್ಯದಿಂದ ಮುಕ್ತಿಯಾಗಬೇಕು ಅಂದ್ರೆ ನೀನೇನ್ ಮಾಡಬೇಕು?
ಏನ್ ಮಾಡಬೇಕು ಅಂತ ಕೇಳಿದ್ಲು. ಆಗ ಸೌಪರ್ಣಿ ಹೇಳ್ತಾಳಂತೆ, ತನ್ನ ಮಕ್ಕಳಾಗಿರುವಂತಹ ಜಗತಿ, ತ್ರಿಷ್ಟುಪ್, ಗಾಯತ್ರಿ, ಛಂದಸ್ಸು ಈ ಎಲ್ಲ ಅಭಿಮಾನಿಗಳನ್ನ ಕರೆದು ಹೇಳಿದ್ದಾಳೆ, ನೀವು ಬಾಲ್ಯದಲ್ಲಿರುವಾಗ ನಾವು ನಿಮ್ಮನ್ನ ಸಾಕಿ ಬೆಳೆಸಿದ್ದೀವಿ, ನೀವು ನಮ್ಮನ್ನು ರಕ್ಷಣೆ ಮಾಡಬೇಕು, ದ್ಯುಲೋಕಕ್ಕೆ ಹೋಗಿ ಸೋಮವನ್ನ ತೆಗೆದುಕೊಂಡು ಬರ್ರಿ, ನನ್ನನ್ನ ದಾಸ್ಯದಿಂದ ಮುಕ್ತರನ್ನಾಗಿ ಮಾಡಿ. ಬೇಕಾದಷ್ಟು ಹೇಳಿದ್ದು. ತಾಯಿಯ ಮಾತಿಗೆ ಬೆಲೆ ಕೊಟ್ಟಂತಹ ಪ್ರತಿಯೊಂದು ಪಾದದಲ್ಲಿ 14 ಅಕ್ಷರಗಳಿಂದ ಕೂಡಿದಂತಹ ಜಗತಿ ಛಂದಸ್ಸು ಆಕಾಶಕ್ಕೆ ಹಾರಿರುವಂಥದ್ದು. ಬಹುದೂರ ಹೋದ ಮೇಲೆ ಆಯಾಸಗೊಂಡು ಮುಂದೆ ಹೋಗಲಾರದೆ ಹಿಂದೆ ತಿರುಗಿ ಬಂದಿದೆ. ಬರುವಾಗ ಪ್ರತಿಯೊಂದು ಪಾದದ ಎರಡು ಎರಡು ಅಕ್ಷರಗಳನ್ನ ಕಳೆದುಕೊಂಡು ಬಂದಿರುವಂಥದ್ದು. ಬದಲಾಗಿ ಪಶು ಸಂಪದವನ್ನ ತನ್ನ ಜೊತೆಯಲ್ಲಿ ತೆಗೆದುಕೊಂಡು ಬಂದಿದೆ. ಅಂದಿನಿಂದ ಜಗತಿ ಛಂದಸ್ಸಿನ ಪ್ರತಿಯೊಂದು ಪಾದದಲ್ಲಿ 12 ಅಕ್ಷರಗಳು ಮಾತ್ರ ಉಳಿದಿದ್ದಾವೆ. ಆಗ ಸುಪರ್ಣಿ ತನ್ನ ಮತ್ತೊಂದು ಸಂತಾನವಾಗಿರುವಂತಹ ಪ್ರತಿಯೊಂದು ಚರಣದಲ್ಲಿ 13 ಅಕ್ಷರಗಳಿಂದ ಕೂಡಿದಂತಹ ತ್ರಿಷ್ಟುಪ್ ಛಂದಸ್ಸನ್ನ ಅವರಿಗೆ ಹೇಳಿದ್ದಾಳೆ, ತೆಗೆದುಕೊಂಡು ಬಾ ಸೋಮವನ್ನ. ತ್ರಿಷ್ಟುಪ್ ಛಂದಸ್ಸು ಆಕಾಶಕ್ಕೆ ಹಾರಿ ಬಹುದೂರ ಹೋಯಿತು. ದಣಿದು ಸುಸ್ತಾಗಿ ಮತ್ತೆ ಎರಡೆರಡು ಅಕ್ಷರಗಳನ್ನ ಕಳೆದುಕೊಂಡು ಬಂದಿರುವಂಥದ್ದು. ಹಿಂತಿರುಗಿ ಬರುವಾಗ ಯಜ್ಞೋಪಯುಕ್ತವಾಗಿರುವಂತಹ ದಕ್ಷಿಣೆ ಮತ್ತು ತಪಸ್ಸಾಮಗ್ರಿಗಳನ್ನ ತೆಗೆದುಕೊಂಡು ಬಂದಿದೆ. ಅಂದಿನಿಂದ ತ್ರಿಷ್ಟುಪ್ ಛಂದಸ್ಸಿಗೆ ಪ್ರತಿಯೊಂದು ಚರಣದಲ್ಲಿ 11 ಅಕ್ಷರಗಳು ಮಾತ್ರ ಉಳಿದಿರುವಂಥದ್ದು. ಹೀಗೆ ಅತ್ಯದ್ಭುತವಾದ ಆಧ್ಯಾತ್ಮಿಕವಾದ ಒಂದು ಸಂದೇಶವನ್ನ ನಮಗೆ ಈ ಕಥೆ ನಮಗೆ ತಿಳಿಸ್ತಾ ಇರುವಂಥದ್ದು. ಇನ್ನೂ ಇದರಲ್ಲಿ ಸುಮಾರು ಅಂಶಗಳಿದ್ದಾವೆ, ಅದನ್ನು ನಾಳಿನ ದಿವಸ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ.